ಎಲ್ರಿಗೂ ನಮಸ್ತೆ. ಅದರಲ್ಲೂ ವಿಶೇಷವಾಗಿ ಭಾರತೀಯ ಕಿಸಾನ್ ಸಂಘದ ಎಲ್ಲ ಸರ್ವ ಸದಸ್ಯರುಗಳಿಗೂ ಸಹ ನಮಸ್ತೆ. ಏನಿವತ್ತು ಭಾರತೀಯ ಕಿಸಾನ್ ಸಂಘ ದೇವನಹಳ್ಳಿ ತಾಲೂಕು, ಅಲ್ಲಿಂದ ನಾವೇನು ಪದಾಧಿಕಾರಿಗಳು ಅಂದರೆ ರೈತರು ಇವತ್ತು ಜಿಲ್ಲಾ ಆಡಳಿತ ಭವನದ ಮುಂದೆ ಕೂತಿದ್ದೀವಿ. ಏನಪ್ಪ ಅಂದರೆ ಸರ್ಕಾರದ ಆದೇಶ ಈಗ ಏನು ನಡೀತಾ ಇದೆ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ, ಅದರಲ್ಲೂ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಸರ್ಕಾರಿ ಜಾಗಗಳು ಅದೆಂಥ ವ್ಯಕ್ತಿಗಳೇ ಆಗಿರಲಿ, ಯಾರೇ ಒತ್ತುವರಿ ಮಾಡಿರಲಿ, ಸೂಕ್ತ ಕ್ರಮ ಜರುಗಿಸಿ ಆ ಜಾಗವನ್ನು ತೆರವು ಮಾಡಿ ಸರ್ಕಾರಿ ಜಾಗಗಳನ್ನು ಉಳಿಸಿ ಅಂತೇಳಿ ಸರ್ಕಾರ ಆದೇಶ ಮಾಡಿದೆ. ಆ ಆದೇಶದಂತೆ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕಿನ ದಂಡಾಧಿಕಾರಿಗಳು ಆಯಾಯ ತಾಲೂಕಲ್ಲಿ ಸುತ್ತೋಲೆಗಳನ್ನು ಹೊರಡಿಸಿದ್ದಾರೆ. ಏನಂತ, ಸರ್ಕಾರಿ ಜಾಗಗಳು ಯಾರೇ ಒತ್ತುವರಿ ಮಾಡಿರಲಿ, ಅದು ಯಾರೇ ಆಗಿದ್ದರೂ ಸರಿ, ಸಾರ್ವಜನಿಕರು ಮುಕ್ತವಾಗಿ ಬಂದು ಅರ್ಜಿಗಳನ್ನು ಕೊಡಿ ಅಂತೇಳಿ ಸುತ್ತೋಲೆಗಳನ್ನು ತಾಲೂಕು ಕಚೇರಿಗಳಲ್ಲಿ, ಜಿಲ್ಲಾ ಕಚೇರಿಗಳಲ್ಲಿ, ನೋಟಿಸ್ ಬೋರ್ಡಲ್ಲಿ ಮೆತ್ತಿದ್ದಾರೆ. ಮತ್ತು ಆ ಒಂದು ಕಾಪಿಯನ್ನು ನಾವು ತೊಗೊಂಡಿದ್ದೀವಿ. ಅದರಲ್ಲೂ ನಾವು ರೈತ ಸಂಘಟನೆ ಭಾರತೀಯ ಕಿಸಾನ್ ಸಂಘ ಅದನ್ನು ನಾವು ಪಾಲನೆ ಮಾಡ್ತೀವಿ. ಅದಕ್ಕೂ ಮುಂಚೆ ನಾವು ಅರ್ಜಿಗಳಲ್ಲಿ ಕೊಟ್ಟಿದ್ವಿ ಸರ್ಕಾರಿ ಜಾಗಗಳನ್ನ ಉಳಿಸಿ ಅಂತ. ಹೇಗೂ ನಮಗೆ ಆದೇಶವೂ ಕೂಡ ಆಯ್ತಲ್ಲ, ಆನಂದ ಆಯಿತು. ಸರಿಸುಮಾರು 4 ವರ್ಷ ಆಗಿದೆ ಅರ್ಜಿಗಳು ಹಾಕಿ. ಬೈಚಾಪುರ ಶಶಿ ಆದರೆ 14 ವರ್ಷನೇ ಆಗೋಗಿದೆ. ಜೊತೆಯಲ್ಲಿ ಕುರುಬರುಕುಂಟೆ ಹುಡುಗರು, ಅಧಿಕಾರಿಗಳು ಹೆಂಗೂ ಸುತ್ತೋಲೆ ಹೊಡೆಸಿದಾರಲ್ಲ ಅಂತೇಳಿ ನಂಬಿ ಅರ್ಜಿಗಳನ್ನು ಹಾಕಿದ್ದೀವಿ. ಆದರೆ ನಾವು ಹೋರಾಟಕ್ಕೆ ಇದೇ ಫಸ್ಟ್ ಅಲ್ಲ, ಇದಕ್ಕೂ ಮುಂಚೆ 4-5 ಬಾರಿ ಇದೇ ರೀತಿ ಅಹೋರಾತ್ರಿ ಧರಣಿ ಮಾಡಿದ್ದೀವಿ. ಯಾಕೆಂದರೆ ನ್ಯಾಯ ಸಿಗದೇ ಇದ್ದಕ್ಕೆ. ಬಂದಾಗೆಲ್ಲ ಅಧಿಕಾರಿಗಳು ಮೀಟಿಂಗ್ ಮಾಡಿ ನಮ್ಮನ್ನು ಕನ್ವಿನ್ಸ್ ಮಾಡಿ, ನಮ್ಮನ್ನು ಮಾತನಾಡಿ ನಿಮಗೆ ನ್ಯಾಯ ಕೊಡ್ತೀವಿ, 10 ದಿನ 20 ದಿನ 1 ತಿಂಗಳು ಎಲೆಕ್ಷನ್ನು ಕೌಂಟಿಂಗು ಅಂತ ಹೇಳಿಕೊಂಡು ಇಲ್ಲಿವರೆಗೂ ನಮ್ಗೆ ಯಾವುದೂ ನ್ಯಾಯ ಸಿಕ್ಕಿಲ್ಲ. ಒತ್ತುವರಿ ಮಾಡಿರೋರು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ, ರಾಜಾರೋಷವಾಗಿ ಅಲ್ಲಿದ್ದಾರೆ. ಆದರೆ ನ್ಯಾಯಕ್ಕಾಗಿ ಅರ್ಜಿ ಹಾಕಿರೋರು ನಾವು ಇವತ್ತು ಸೊಳ್ಳೆಗಳ ಕೈಲಿ ಕಚ್ಚಿಸ್ಕೊಂಡು ಜಿಲ್ಲಾ ಭವನದ ಮುಂದೆ ಬಂದು ಕೂತ್ಕೊಳ್ಳೋ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ದಯಮಾಡಿ ಇವತ್ತು ನಮ್ಮ ಹೋರಾಟ ಏನಪ್ಪ ಅಂದರೆ ನ್ಯಾಯಕ್ಕಾಗಿ. ಹಾಗಾಗಿ ಅವರು ಹೊರಡಿಸಿರುವಂಥ ಸುತ್ತೋಲೆಗಳನ್ನು ಅವ್ರನ್ನೇ ಪಾಲನೆ ಮಾಡ್ತಾ ಇಲ್ಲ. ಮತ್ತು ಅಲ್ಲಿ RAVADT ಅವ್ರು ಹೇಳೋದೇನಪ್ಪ ಅಂದರೆ, ನಮಗೆ ಮೇಲಾಧಿಕಾರಿಗಳು ಸೂಕ್ತ ಆದೇಶದ ಕಾಪಿ ಕೊಟ್ಟರೆ ತತ್ಕ್ಷಣದಲ್ಲಿ ನಾವು ತೆರವು ಮಾಡ್ತೀವಿ, ಅದನ್ನು ಡಮಾಲಿಷ್ ಮಾಡ್ತೀವಿ, ಅಂದರೆ ಹೊಡೆದಾಕ್ತೀವಿ, ಒತ್ತುವರಿಯನ್ನು ತೆರವು ಮಾಡ್ತೀವಿ ಅಂತ ಅವರು ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಫ್ರೀಡಮ್ ಇಲ್ಲ, ಅಂದರೆ ಅವ್ರಿಗೆ ಯಾವುದೇ ಆದೇಶ ಕಾಪಿ ಅವ್ರಿಗೆ ಸಿಗ್ತಾ ಇಲ್ಲ. ಎಲೆಕ್ಷನ್ದು ಯಾವುದೋ ಒಂದು ಕಾರಣ ಕೊಡ್ತಾರೆ. 4 ವರ್ಷದಿಂದ ಎಷ್ಟು ಎಲೆಕ್ಷನ್ಗಳಾಗೋಯ್ತು, ರಾಜ್ಯ ಸರ್ಕಾರದ ಎಲೆಕ್ಷನ್ ಆಯಿತು, ಆ ಸಮಯದ ಏನೋ ಒಂದು ಕಾರಣ ಕೊಟ್ಟರು, ಕೌಂಟಿಂಗ್ ಆಗಬೇಕು ಅಂತ ಹೇಳಿದ್ರು, ಅದು ಆಗೋಯ್ತು. ತದನಂತರ ಕೇಂದ್ರ ಸರ್ಕಾರದ ಎಲೆಕ್ಷನ್ ಬಂತು, ಅದರದ್ದು ಬ್ಯುಸಿಯಲ್ಲಿ 1 ತಿಂಗಳು 1.5 ತಿಂಗಳು ಸಮಯ ವ್ಯರ್ಥ ಆಯಿತು. ತದನಂತರ ಈ ಕೌಂಟಿಂಗ್ ಬರ್ತಾ ಇದೆ ಅಂದರೆ ಒಂದು 10-15 ದಿನ ಬಿಟ್ಟು ಬನ್ನಿ ಅಂತ ಹೇಳ್ತಿದ್ದಾರೆ. ನಮಗೆ ನಂಬಿಕೆ ಹೊರಟೋಗಿದೆ.
ಯಾಕೆಂದರೆ ಅದು ಬಾಯಿ ಮಾತಲ್ಲಿ ಹೇಳ್ತಿದ್ದಾರೆ, ಯಾರೂ ಸಹ ನಾವು ಮಾಡಿಕೊಡ್ತೀವಿ ಅಂತೇಳಿ ಯಾವುದೇ ಬರಹ ಇಲ್ಲ. ಬರೀ ಬಾಯಿ ಮಾತು ನಂಬ್ಕೊಂಡು ನಾವು ಎದ್ದೋಗ್ತಾ ಇದೀವಿ. ಯಾಕಂದರೆ ಅಧಿಕಾರಿಗಳಿಗೆ ಗೌರವ ಕೊಡಬೇಕಂತೇಳಿ ಆರಕ್ಷಕ ಸಿಬ್ಬಂದಿಗೆ, ಹಾಗೆ ಜಿಲ್ಲಾಧಿಕಾರಿಗಳಿಗೆ, AC ಸಾಹೇಬರಿಗೆ, ತಾಲೂಕಿನ ದಂಡಾಧಿಕಾರಿಗಳಿಗೆ, RA, VA, DT, PDOಗೂ ಗೌರವ ಕೊಟ್ಬಿಟ್ಟಿದ್ದೀವಿ. ಯಾಕೆ ಅಂದರೂ ಅದು ನಮ್ಮ ಮಾನವೀಯತೆ ಮತ್ತು ಅದು ನಾವು ಪಾಲಿಸೋದು, ಕಾನೂನನ್ನು ಪಾಲಿಸುವಂಥದ್ದು, ಅದು ನಾವು ಕೊಡಬೇಕಾದ ಗೌರವ ಕೊಟ್ಟಿದ್ದೀವಿ. ಇಲ್ಲಿವರೆಗೂ ನಮ್ಗೆ ಯಾವ ನ್ಯಾಯನೂ ಸಿಕ್ಕಿಲ್ಲ. ನಾವು ಕೇಳೋದು ಒಂದೇ, ತೆರವಾಗಬೇಕು. ಸರ್ಕಾರದ ಆದೇಶ ಮತ್ತು ಅವರು ಆದೇಶ ಮಾಡಿರುವಂಥ ಸುತ್ತೋಲೆಗಳ ಪ್ರಕಾರ ಎಲ್ಲವೂ ತೆರವಾಗಬೇಕು, ಕಾನೂನನ್ನು ಕಾಪಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕಾನೂನನ್ನು ಕಾಪಾಡಬೇಕಾದ ಅಧಿಕಾರಿಗಳು ಕಾಪಾಡಬೇಕು, ಉಳಿಸಬೇಕು ಅನ್ನೋದೇ ನಮ್ಮ ಒಂದು ಹೋರಾಟದ ಉದ್ದೇಶ. ಇಲ್ಲ ಅಂದರೆ ನಮ್ಮ ಕೈಲಿ ಆಗೋದೇ ಇಲ್ಲ ಅಂತೇಳಿ ಒಂದೇ ಒಂದು ಹಿಂಬರಹವನ್ನು ನಮ್ಮ ಕೈಗೆ ಕೊಟ್ಟರೆ ಮೇಲ್ಭಾಗದಲ್ಲಿರುವಂತಹ ಅಧಿಕಾರಿಗಳ ಹತ್ರ ನಾವು ಹೋಗ್ತೀವಿ. ಅದು ಕಾನೂನು ಹೋರಾಟ ಆಗ್ಬೋದು ಅಥವಾ ಇದರ ಮೇಲಿರುವಂಥ ಪ್ರಿನ್ಸಿಪಲ್ ಸೆಕ್ರೆಟರಿ ಏನು MS building ಅಂತಿದೆ,
ಅದ್ರ ಮುಂದೆ ಹೋಗಿ ಧರಣಿ ಮಾಡಿ
ಅಲ್ಲಿ ಹೋಗಿ ನಾವು ಅರ್ಜಿ ಕೊಟ್ಟು ಅಲ್ಲಿ ಆಗಲ್ಲಂತೆ, ಅವ್ರ ಕೈಲಿ ಇದನ್ನು ಪಾಲನೆ ಮಾಡ್ಲಿಕ್ಕೆ ಆಗಲ್ವಂತೆ, ದಯವಿಟ್ಟು ತಾವು ಏನಾದರೂ ನ್ಯಾಯ ಕೊಡ್ಲಿಕ್ಕೆ ಆಗುತ್ತಾ ಅಂತ ಅವರನ್ನು ಕೇಳ್ಕೊಳ್ತೀವಿ. ಯಾಕಂದರೆ ಇಲ್ಲಿಂದ ಏನು ಹಿಂಬರಹ ಬರ್ತಿಲ್ಲ.
ಕಂದಾಯ ಸಚಿವರು ಅರ್ಜಿ ಕೊಟ್ಟಿದ್ರು.
ಹೇಳ್ತಾ ಇರೋದು ಒಂದೇ, ನ್ಯಾಯ ಕೊಡ್ತೀವಿ ಉಳಿಸ್ತೀವಿ, ನ್ಯಾಯ ಕೊಡ್ತೀವಿ ಉಳಿಸ್ತೀವಿ, ಅದು ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಆದೇಶದ ಕಾಪಿ ಕೊಟ್ಟರೆ ಆಯ್ತಲ್ವಾ? ಟೈಪಿಸ್ಟ್ಗಳು ಭಾಳಷ್ಟು ಜನ ಇದ್ದಾರೆ. ಟೈಪ್ ಮಾಡಿ ಆದೇಶವನ್ನು ಆ ಕ್ಷಣದಲ್ಲಿ ಟೈಪ್ ಮಾಡಪ್ಪ, ಇಂಥ ಜಾಗ ಇಷ್ಟು ದಿನದಲ್ಲಿ ತೆರವಾಗಬೇಕು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಇಷ್ಟು ದಿನದಲ್ಲಿ ನನಗೆ ಮಾಹಿತಿ ಕೊಡಬೇಕು ಅಂತ ಆದೇಶದ ಕಾಪಿಲಿ ಒಂದು ಸಹಿ ಮಾಡಿಕೊಟ್ರೆ ತೆರವಾಗುತ್ತೆ. ಅದಕ್ಕೆ ಆದೇಶ ಮಾಡಬೇಕಾದವರೇ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಂಡು ಅದು ಅವ್ರ ಜವಾಬ್ದಾರಿ, ಇದು ಇವ್ರ ಜವಾಬ್ದಾರಿ. ತಾಲೂಕಿನ ದಂಡಾಧಿಕಾರಿಗಳ ಹತ್ರ ಹೋದರೆ ಮೇಲೆ ಇರುವಂಥ ಅಧಿಕಾರಿಗಳು ತೋರಿಸ್ತಾರೆ, ಮೇಲಿರೋ ಅಧಿಕಾರಿಗಳನ್ನ ಕೇಳಿದ್ರೆ ತಾಲೂಕಿನ ದಂಡಾಧಿಕಾರಿಗಳ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ. DT ಅವ್ರನ್ನ ಕೇಳಿದ್ರೆ ತಹಸೀಲ್ದಾರ್ ಮೇಲೆ ಹೇಳ್ತಾರೆ, ತಹಸೀಲ್ದಾರ್ನ ಕೇಳಿದ್ರೆ DT ಮೇಲೆ ಹೇಳ್ತಾರೆ.
ತಹಸೀಲ್ದಾರ್ AC ಮೇಲೆ, AC madam ಹೇಳಿ
ಅದರ ಜೊತೆಯಲ್ಲಿ ಮೀಟಿಂಗ್ಗಳು ಕೂರಿಸ್ಕೊಳ್ತಾರೆ, ದಿನೆಲ್ಲ ನಮ್ಮ ಸಮಯವನ್ನು ವ್ಯರ್ಥ ಮಾಡಿಸ್ತಾರೆ. ಹಾಗೆ ಅಂತೂ ಕಳಿಸ್ತಿಲ್ಲ, ಸಮಯವನ್ನ, ನಮ್ಮ ಅತ್ಯ ಅಮೂಲ್ಯವಾದ ಸಮಯವನ್ನ ವ್ಯರ್ಥ ಮಾಡಿಸ್ತಾ ಇದ್ದಾರೆ.
ಅಮೂಲ್ಯವಾದ
ಬೇಸತ್ತು ಬೇಜಾರಾಗಿ ನಮಗೆ ಸಾಕಾಗೋಗಿದೆ. ಗೌರವ ಮಾತ್ರ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ, ಅದಕ್ಕೆ ನಾವು ಋಣಿಗಳು. ನ್ಯಾಯ ಸಿಗ್ತಾ ಇಲ್ಲ ನಮಗೆ. ನಮಗೆ ಬೇಕಾಗಿರೋದು ನ್ಯಾಯ. ನಮಗೆ ನಮ್ಮ ಅರ್ಜಿಗಳಿಗೆ ನ್ಯಾಯ ಬೇಕು. ಭಾರತೀಯ ಕಿಸಾನ್ ಸಂಘದ ಲೆಟರ್ ಲೆಡ್ಡಲ್ಲಿ ಕೊಟ್ಟಿದ್ದೀವಿ. ಇಡೀ ಭಾರತ ದೇಶದ ಮೂಲೆ ಮೂಲೆಯಲ್ಲೂ ನಮ್ಮ ಸಂಘಟನೆ ಇದೆ. ಆ ಸಂಘದ ಲೆಟರ್ ಲೆಡಲ್ಲಿ ಕೊಟ್ಟು ನಾವು ನ್ಯಾಯವನ್ನು ಕೇಳ್ತಾ ಇದ್ದೀವಿ. ಇನ್ನು ಬೇರೆ ಜನ ವೈಟ್ ಪೇಪರಲ್ಲಿ ಬಂದು, ಏನು ವೈಟ್ ಪೇಪರಲ್ಲಿ ಬಂದು ನ್ಯಾಯ ಕೇಳಿದ್ರೆ ಎಷ್ಟು ಮಾತ್ರ ಕೊಡ್ತಾರೆ? ನಮ್ಮ ಸಂಘದ ರಿಜಿಸ್ಟ್ರೇಷನ್ ಇದೆ, ಸಂಘದಿಂದ ಎಷ್ಟೋ ಜನಕ್ಕೆ ನ್ಯಾಯ ಸಿಕ್ಕಿದೆ, ಕೆಲವೊಂದೆಲ್ಲ ನಾವು ಉಳಿಸಿದ್ದೀವಿ. ಆದರೆ ಇವರು ಏನಪ್ಪ ಅಂದರೆ ಕೆಲವರು ರಾಜಕಾರಣಿಗಳ ಒತ್ತಡ, ಲೋಕಲಲ್ಲಿ ರಾಜಕಾರಣಿಗಳಿರ್ತಾರಲ್ವ, ಅವರಿಗೆ ವೋಟ್ ಬ್ಯಾಂಕ್ ಮಾಡ್ಕೊಳ್ಬೇಕಲ್ವಾ, ಹಾಗಾಗಿ ಅವರಿಗೆ ತಲೆಬಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಮಾಡಿದ್ದೇ ಆಗಿದ್ದಿದ್ರೆ ಒಂದು ಅರ್ಜಿಗೆ 4 ವರ್ಷ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ.
4 ವರ್ಷ ಸರಿಸುಮಾರು ಒಂದು ಅರ್ಜಿಗೆ. ಈ ಅರ್ಜಿಯನ್ನು ತಗೊಂಡೋಗಿ ಕೋರ್ಟಲ್ಲಿಟ್ಟು ಸ್ವಾಮಿ ನೋಡಿ, ಒಂದು ಅರ್ಜಿಗೆ ಇಷ್ಟು ವರ್ಷ ಬೇಕಾ, ಅಷ್ಟು ದೊಡ್ಡ ಸಮಸ್ಯೆನಾ?
ತನ್ನಿಲ್ನೆ ಟ್ಯಾಂಕಿಲೆ ಪಾತ್ ನಿಲ್ತದ.
ನಮ್ಮ ಜಾಗ ಅಂದರೆ ಏನೋ ಸರ್ಕಾರದ ಆದೇಶ ಜೊತೆಯಲ್ಲಿ ಇವರ ಒಂದು ಆದೇಶ ಧಿಕ್ಕರಿಸಿ, ಅವರ ಆದೇಶವನ್ನೇ ಅವರು ಧಿಕ್ಕರಿಸ್ಕೊಂಡು.
ಟ್ಯಾಂಕಿಲ್ ತನ್ನ ಪಾತ್ರ ನಿಲ್ತದ ಆರು ಗೇಟೋಲ. ಇದು ತೋಟ ಟ್ಯಾಂಕಿ ಬಿಟ್ಬಿಡು ಅಂತ.